ಹಾಯ್, ನಮಸ್ತೆ, welcome back to my channel. ಇವತ್ತು ನಾವು ದೀಪಾವಳಿ ಹಬ್ಬದ ಮೊದಲನೇ ದಿನ ಅಂದರೆ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಅಂದರೆ ಸೋಮವಾರ ನಾವು ಸಂಜೆ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಹೇಳಿ ಲಕ್ಷ್ಮೀ ಪೂಜೆಗೆ ಬೇಕಾದಂಥದ್ದು ಪ್ರತಿಯೊಂದನ್ನು ಸಹ ನಾವು ನೀಟಾಗಿ ಜೋಡಿಸ್ಕೊಂಡ್ವಿ. ಹೀಗೆ ಲಕ್ಷ್ಮಿಗೆ ಸೀರೆಯನ್ನು ಉಡಿಸಿ, ಒಡವೆಯನ್ನು ಹಾಕಿ, ಮುಖಪದ್ಮವನ್ನು ಹಾಕಿ, ಹಾಗೆ ಹೂವಿನ ಸೇವಂತಿಗೆ ಹೂವಿನ ಅಲಂಕಾರ, ನಾವು ಬೆಳೆದಂತಹ ವರ್ಷದಲ್ಲಿ ಬೆಳೆದಂಥ ಅಡಿಕೆಯನ್ನು ಇಟ್ಟು ದೇವರಿಗೆ ನಾವು ಹಣ್ಣು, ಫಲ, ತಾಂಬೂಲ ಹಾಗೆ ದುಡ್ಡನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಹೀಗೆ ನೋಡಿ ಲಕ್ಷ್ಮೀ ಪೂಜೆಗೆ ಅಂತ ಹೇಳಿ ತಯಾರಿ ಮಾಡೋ ಅಂಥದ್ದು. ಅದಕ್ಕೆ ಅಂತಲೇ ಇವತ್ತು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಫಸ್ಟ್ ವಿಘ್ನ ವಿನಾಶಕನಿಗೆ ಬೆಲ್ಲದ ಎಡೆಯನ್ನು ಮಾಡಿ, ಅದಾದ ನಂತರ ಮನೆಯಲ್ಲೂ ಸಹ ನಾವು ಅವತ್ತು ಹೆಸರುಬೇಳೆ ಪಾಯಸ ಹಾಗೆ ಅನ್ನ, ತುಪ್ಪ, ಹಾಲು ಎಲ್ಲ ಇಟ್ಟು ಎಡೆ ಇಟ್ಟು ತುಪ್ಪದ ಆರತಿ ಹಾಗೆ ಒಕ್ಳಿಯನ್ನು ಮಾಡಿ ದೇವರಿಗೆ ಆರತಿಯನ್ನು ಎತ್ತಿದ್ವಿ. ಹಾಗೆ ಲಕ್ಷ್ಮೀ ಸಹಸ್ರನಾಮವನ್ನು ಹಾಕಿ ಅದಕ್ಕೆ ಕುಂಕುಮಾರ್ಚನೆಯನ್ನು ಸಹ ಮಾಡಿದ್ವಿ ನಾವು. ಅದಾದ ನಂತರ ಬುಧವಾರ ಹಬ್ಬ ಮಾಡಿದ್ದು. ಮಂಗಳವಾರ ಬಿಟ್ಟು ಬುಧವಾರ ನಾವು ಲಾಸ್ಟ್ನೇ ದಿನ ಹಬ್ಬ ಮಾಡ್ತೀವಿ. ನೋಡಿ, ಮನೆ ಮುಂದೆ ದೀಪದ ರಂಗೋಲಿಯನ್ನು ಹಾಕಿದ್ದೀವಿ. ದೀಪಾವಳಿ ಹಬ್ಬ ಆಗಿರೋದ್ರಿಂದ ದೀಪದ ರಂಗೋಲಿ ಇನ್ನು ಮುಂದೆ ಹಾಕೋದಕ್ಕೆ ಮಳೆ ಬಂದಿರೋದ್ರಿಂದ ಮುಂದೆ ಹಾಕೋಕ್ಕಾಗಲಿಲ್ಲ. ಈಗ ಶೀಟಿನ ಕೆಳಗಡೆ ನಾವು ಹಾಕಿದ್ದೀವಿ, ಮಳೆಯಲ್ಲಿ ನೆನಿಬಾರ್ದು ಅಂತ ಹೇಳಿ. ಹಬ್ಬದ ದಿನ ಆಗಿರೋದ್ರಿಂದ ದೀಪದ ರಂಗೋಲಿಯನ್ನು ಬಿಟ್ಟು ಹಾಗೆ ಕೆರ್ಕುನ್ ಹಾಕೋದು ಅಂತ ಹೇಳಿ ಮಾಡ್ತಾರೆ, ಬೆನಪು ನೀಡೋದು ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನಂತಾರೆ ಅದನ್ನು ನೀವು ಕಮೆಂಟ್ ಮಾಡಿ. ನೋಡಿ, ಹೂಗಳು ತಂಗಡೆ ಹೂವು ಹಾಗೆ ಬೆನಪ್ಪಂದು ಸಗಣಿಯಲ್ಲಿ ಮಾಡಿರುವಂತಹ ಬೆನಪ್ಪ, ಆ ಬೆಳೆದಿರುವಂತಹ ರಾಗಿ ತೆನೆ ಆಗಿರ್ಬೋದು, ಆಮೇಲೆ ಹುಚ್ಚೆಳ್ಳು ಹೂವು ಅಂತ ಹೇಳ್ತಾರೆ, ಅದು ಸಿಗುತ್ತೆ, ತಂಗಡೆ ಹೂವು, ಅದನ್ನೆಲ್ಲ ಇಟ್ಟು ಬೆನಪನ್ನ ಮಾಡಿ ಒಂದು 11 ಬೆನಪನ್ನ ಮಾಡಿ ಮನೆಯ ಅಡುಗೆ ಮನೆಗೆ ಹಾಗೆ ದೇವ್ರ ಮನೆ ಮುಂದೆ ಮನೆಯ ಎಂಟ್ರೆನ್ಸ್ ಬಾಗಿಲಿಗೆ ಹೀಗೆ ಇಟ್ಟು ನಾವು ಪೂಜೆಯನ್ನು ಮಾಡುವಂತಹ ಪದ್ಧತಿ ಇದೆ. ನೋಡಿ, ಮನೆಗೆಲ್ಲ ಹೂವಿನ ಅಲಂಕಾರ. ಇದು ಹಂಚಿನ ಕಡ್ಡಿ, ಇದನ್ನು ಸಹ ನಾವು ಇಟ್ಟಿದ್ದೀವಿ. ಈ ಥರ ರಂಗೋಲಿಯನ್ನು ಎಂಟ್ರೆನ್ಸಿಗೆಲ್ಲ ಬರೆದು ಹಾಗೆ ನಾವು ಇವತ್ತು ಹಿರಿಯರ ಪೂಜೆಯನ್ನು ಸಹ ಮಾಡ್ತೀವಿ. ನಾವು ಹಿರಿಯರ ಪೂಜೆಗೆ ಗದ್ಗೆ ಕಂಬಳಿಯನ್ನು ಹಾಸಿ ಗದ್ಗೆಯನ್ನು ಹಾಕಿ ಪೂಜೆ ಮಾಡೋವಂಥದ್ದು ಹಿರಿಯರ ಪೂಜೆ. ಹಾಗೆ ಮನೆ ಪೂಜೆಯನ್ನು ಸಹ ಮಾಡಿದ್ವಿ ನಾವು. ಹೋಳಿಗೆ ಹಬ್ಬದ ದಿನ ಏನೆಲ್ಲ ತಯಾರಿ ಮಾಡ್ಕೊಂಡ್ವಿ ಅಂದರೆ ಅಡುಗೆಗೆ ಹಿರಿಯರ ಪೂಜೆ ಮತ್ತು ಮನೆ ದೇವ್ರ ಪೂಜೆ ಮಾಡೋದ್ರಿಂದ ನಾವು ಹಿರಿಯರಿಗೆ ಇಷ್ಟವಾದಂಥ ಹೋಳಿಗೆ, ಪಾಯಸ, ಚಿತ್ರಾನ್ನ, ಹಾಗೆ ಪಲ್ಯ, ಕೋಸಂಬರಿ, ಹಪ್ಪಳ, ಪೂರಿ ಈ ಥರ ಎಲ್ಲ ಮಾಡಿ ಅನ್ನ, ತುಪ್ಪ ಎಲ್ಲ ಹಾಕಿ ಎಡೆಯನ್ನು ಇಡುವಂಥದ್ದು. ನೋಡಿ, ಎರಡು ಅಜ್ಜ ಹಾಗೆ ಅಜ್ಜಿ ಇಬ್ಬರಿಗೂ ಸಹ ನಾವು ಎಡೆಯನ್ನು ಮಾಡಿದ್ದೀವಿ. ಹೀಗೆ ನಾವು ಹಿರಿಯರನ್ನು ಪೂಜೆ ಮಾಡ್ತೀವಿ. ನೀವು ಯಾವ ಥರ ಹಿರಿಯರ ಪೂಜೆ ಮಾಡ್ತೀರಾ ಕಮೆಂಟ್ ಮಾಡಿ. ನೈಟ್ ಹಾಗೆ ಬೆಳಗ್ಗೆ ಪೂಜೆ ಎಲ್ಲ ಆಯಿತು, ಊಟ ಮುಗಿಸ್ಕೊಂಡು ನೈಟ್ ಇದು ದೀಪಗಳನ್ನೆಲ್ಲ ಹಚ್ಚಿ, ನಾವು ಯಾವುದೇ ರೀತಿ ಪಟಾಕಿಯನ್ನು ಹೊಡೆಯಲ್ಲ, ದೀಪಗಳನ್ನು ಹಚ್ಚಿ ನಾವು ದೀಪಾವಳಿಯನ್ನು ಸಂಭ್ರಮಿಸ್ತೀವಿ. ನೋಡಿ, ಹೀಗೆ ದೀಪ ಎಲ್ಲ ಹಚ್ಚಿದ್ದೀವಿ.
ಮನೆಗೆ ಮನೆಯ ಮುಂದೆ ಹಾಗೆ ದೇವ್ರ ಮನೆಯಲ್ಲಿ ಸಹ ದೀಪವನ್ನು ಎಲ್ಲ ಹಚ್ಚಿ ನಾವು ದೀಪಾವಳಿಯನ್ನು ಸಂಭ್ರಮಿಸ್ತೀವಿ ಮಾಡಿ. ಹೀಗೆ ನೋಡಿ, ನೈಟ್ ದೀಪಗಳನ್ನು ಹಚ್ಚಿ ಯಾವ ಥರ ಕಾಣಿಸ್ತಿದೆ ಅಂತ ನಾನು ವಿಡಿಯೋನ ಮಾಡಿದ್ದೀನಿ. ನೈಟ್ ಆಗಿರೋದ್ರಿಂದ ದೀಪಗಳು ಇನ್ನೂ ಚೆನ್ನಾಗಿ ಕಾಣಿಸ್ತವೆ. ಆದ್ದರಿಂದ ದೀಪಗಳನ್ನೆಲ್ಲ ಹಚ್ಚಿ ದೀಪಗಳ ಅಲಂಕಾರವನ್ನು ಮಾಡಿ ನಾವು ದೀಪಾವಳಿಯನ್ನು ಸಂಭ್ರಮಾಚರಣೆಯನ್ನು ಮಾಡಿದ್ವಿ. ಹಾಗೆ ನೈಟು ನನ್ನ ಮಕ್ಕಳಿಗೂ ಸಹ ರೆಡಿ ಮಾಡಿ ಅವರಿಗೂ ಸಹ ದೀಪಾವಳಿ ಹಬ್ಬವನ್ನು ದೀಪವನ್ನು ಹಿಡಿದು ಅಲಂಕಾರವನ್ನು ಅವರಿಗೂ ಸಹ ಸ್ವಲ್ಪ ರೆಡಿ ಮಾಡಿ ದೀಪಗಳನ್ನು ಇಟ್ಟು ಫೋಟೋಶೂಟು ಸಹ ನಾವು ಮಾಡಿದ್ವಿ. ನನ್ನ ಮಗಳದು ಅವಳೆ ಈಗ ನಡೆಯೋದಕ್ಕೆ ಪ್ರಾರಂಭ ಮಾಡಿದ್ದಾಳೆ. 1 ಇಯರ್ ಆಯಿತು ಅವಳಿಗೆ. ಅವಳು ಸಹ ಈಗ ಒಂದೊಂದೇ ಹೆಜ್ಜೆಯನ್ನು ಇಟ್ಟು ನಡೆಯೋದಕ್ಕೆ ಪ್ರಾರಂಭ ಮಾಡಿದ್ದಾಳೆ. ಹೀಗೆ ನೋಡಿ, ನೈಟು ದೀಪ ಎಲ್ಲ ಹಚ್ಚಿ ದೇವ್ರ ಮನೆಯಲ್ಲೂ ಸಹ ಅಲಂಕಾರ ಮಾಡಿದ್ವಿ. ಅವ್ರ ಪಪ್ಪನ ಜೊತೆ ಇಬ್ಬರು ಮಕ್ಕಳು ಸಹ ಕುತ್ಕೊಂಡು ದೀಪಗಳ ಜೊತೆ ಫೋಟೋ ತೆಗೆಸ್ಕೊಂಡಿರೋದು ನೈಟು. ಹೀಗೆ ನಾವು ದೀಪಾವಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ನೈಟ್ ತೆಗೆದಿದ್ದಂತಹ ಫೋಟೋಶೂಟ್ ಇದು. ಇಬ್ಬರಿಗೂ ಸಹ ಖುಷಿಯಾಗುತ್ತೆ ಈ ಥರ ಎಲ್ಲ ಮಾಡಿದ್ರೆ, ಮೆಮೊರಬಲ್ ಆಗಿರುತ್ತೆ ನಮಗೂ ಸಹ ಅಂತ ಅವ್ರ ತಾತನ ಜೊತೆ ಇಟ್ಕೊಂಡು ದೀಪಗಳನ್ನು ಇಟ್ಕೊಂಡು ಫೋಟೋಸ್ನ ತಗೊಂಡಿದ್ದಾರೆ. ಹೀಗೆ ನೋಡಿ, ನಾವು ನಮ್ಮ ಮನೆಯಲ್ಲಿ ದೀಪಾವಳಿಯನ್ನು ಸಂಭ್ರಮಾಚರಣೆಯನ್ನು ಮಾಡಿದ್ವಿ ಸರಳವಾಗಿ. ಹಾಗೆ ತುಂಬ ಮಕ್ಕಳು ಸಹ ಖುಷಿಯಾಗಿ ಮಾಡಿದ್ರು. ನೀವು ಸಹ ನಿಮ್ಮ ಮನೆಯಲ್ಲಿ ದೀಪಾವಳಿ ಸಂಭ್ರಮವನ್ನು ಆಚರಿಸಿರ್ತೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you, bye.